ಹಾಯ್, ನಮಸ್ಕಾರ ಸ್ನೇಹಿತರೆ, ಮಹೇಶ ಕ್ರಿಕ್ ಇನ್ಫೋ ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ GT ಮತ್ತು RCB versus ಮ್ಯಾಚ್ನಲ್ಲಿ ಒಂದು RCB ಒಂದು ಭರ್ಜರಿಯಾದಂಥ ಜಯವನ್ನು ಕಂಡಿತ್ತು. ಅದರಲ್ಲಿ RCB ತಂಡ ಒಂದು ಉತ್ತಮವಾದ ಬೌಲಿಂಗ್ ಮತ್ತು ಉತ್ತಮವಾದಂಥ ಬ್ಯಾಟಿಂಗ್ ಸಹಿತ ಒಂದು ಭರ್ಜರಿ ಜಯವನ್ನು ಗಳಿಸಿದೆ. ಅದರ ಜೊತೆಗೆ RCB ತಂಡವು ಹ್ಯಾಟ್ರಿಕ್ ಜಯವನ್ನು ಕೂಡ ಗಳಿಸಿದೆ. ಇನ್ನೂ ಪ್ಲೇ ಆಫ್ಗೆ ಹೋಗುವಂಥ ಆಸೆ RCB ಜೀವಂತವಾಗಿದೆ. ಇದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು ಮಹೇಶ್ ಕ್ರಿಕ್ ಇನ್ಫೋ ಚಾನಲ್. ಇದನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೀಗ ತಾನೇ ಹೊಸದಾಗಿ ನೋಡ್ತಾ ಇರೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ನನ್ನ ಬೆಳೆಸಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗ್ತದೆ. ನೀವು ಸಬ್ಸ್ಕ್ರೈಬ್ ಎಷ್ಟು ಹೆಚ್ಚು ಮಾಡ್ತೀರಾ, ನಾನು ಹಾಗೆ ಇದೇ ಥರ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಓಕೆ, ನಿನ್ನೆ ನಡೆದಂಥ GT ಮತ್ತು RCB ನಡುವೆ ನಡೆದಂಥ ಮ್ಯಾಚ್ನಲ್ಲಿ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅಂತಲೇ ಹೇಳಬೇಕು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬರೀ ರೋರಿಂಗ್ ಅಂದರೆ ಕಿಂಗ್ ಕೊಹ್ಲಿದ ಹೆಸರೇ ಬರ್ತಾ ಇತ್ತು. ಕಿಂಗ್ ಕೊಹ್ಲಿ ಕೊಹ್ಲಿ ಅಂತ ಬರ್ತಾ ಇತ್ತು, ಮತ್ತು ಪಾಪ್ ಡುಪ್ಲೆಸಿಸ್ ಅಂತ ಬರ್ತಾ ಇತ್ತು, ಮತ್ತು ಸಿರಾಜ್ ಸಿರಾಜ್ ಅಂತ ಬರ್ತಾ ಇತ್ತು, ಮತ್ತು ಸ್ವಪ್ನಿಲ್ ಸಿಂಗ್, RCB ಎಲ್ಲ ಆಟಗಾರರ ಹೆಸರು ಫ್ಯಾನ್ಸ್ ಕೂಗ್ತಾ ಇದ್ರು. ಆ ಥರ ಒಂದು RCBಯ ಮ್ಯಾಚ್ ಆಯಿತು ಅಂತಲೇ ಹೇಳಬೇಕು. ನಿನ್ನೆ RCB ಒಂದು ಟಾಸನ್ನು ಗೆದ್ದು ಒಂದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಇದು ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳಬೇಕು. RCB ಒಂದು ಟಾಸನ್ನು ಗೆತ್ತಪ್ಪ ಅಂದರೆ ಸೆಕೆಂಡ್ ಬ್ಯಾಟಿಂಗ್ ತಗೊಂಡಿಲ್ಲ, ಅಲ್ಲೇ ಒಂದು 50% ಮ್ಯಾಚ್ ಅಂತ ಗೆದ್ದಂತ ಆಗಿತ್ತು. ಅದರಲ್ಲಿ ನಮ್ಮ RCB ತಂಡವು ಟಾಸನ್ನು ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡು ಬ್ಯಾಟಿಂಗ್ ಇಳಿದಂಥ GT ತಂಡವು GT ತಂಡದಲ್ಲೇ ಹೇಳ್ಕೊಳ್ಳುವಂಥ ಓಪನಿಂಗ್ ಪಾರ್ಟ್ನರ್ಶಿಪ್ ಸಿಗಲಿಲ್ಲ. ಪವರ್ ಪ್ಲೇನಲ್ಲಿಯೇ ಒಂದು ಪ್ರಮುಖವಾದಂಥ 3 ವಿಕೆಟ್ಗಳನ್ನ GT ತಂಡವು ಕಳೆದುಕೊಂಡಿತ್ತು. ಅದರಲ್ಲೂ ಸಹ RCB ತಂಡವು ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡಿತ್ತು. ಪವರ್ ಪ್ಲೇದಲ್ಲಿ ಅತಿ ಕಡಿಮೆ ರನ್ ಕೊಟ್ಟಂಥ ತಂಡದಲ್ಲಿ ಒಂದು 4ನೇ ಸ್ಥಾನವನ್ನು ಪಡೆಯಿತು. ಅದಂತೆ GT ತಂಡವು ಒಂದು ಸಾಧಾರಣ ಮೊತ್ತಕ್ಕೆ ಆಲ್ಔಟ್ ಆಯಿತು. 147 ರನ್ ಗಳಿಸಿ ಒಂದು 10 ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ಅದರಲ್ಲಿ ಶಾರುಖ್ ಖಾನ್ ಅವರು ಒಂದು 37 ರನ್ ಗಳಿಸಿದರು. ಡೇವಿಡ್ ಮಿಲ್ಲರ್ ಅವರು 30 ರನ್ ಗಳಿಸಿದರು ಮತ್ತು ರಾಹುಲ್ ತಿವಾಟಿ ಅವರು 35 ರನ್ ಗಳಿಸಿದರು. ರಶೀದ್ ಖಾನ್ ಅವರು 18 ರನ್ ಗಳಿಸಿದರು. ಇಲ್ಲಿ ಒಂದು GT ತಂಡವು ಇವರ ಒಂದಿಷ್ಟು ಅಲ್ಪ ಮೊತ್ತ ಅಂದರೆ ಒಂದಿಷ್ಟು ಬ್ಯಾಟಿಂಗ್ನ ನೆರವಿನಿಂದ 147 ರನ್ ಗಳಿಸಿ ಎಲ್ಲ ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ಇಲ್ಲಿ RCB ಬೌಲಿಂಗ್ನಲ್ಲಿ ಯಾರು ಚೆನ್ನಾಗಿ ಬೌಲಿಂಗನ್ನು ಮಾಡಿದ್ದಾರೆ ಅಂದರೆ ಸಿರಾಜ್ ಅವರು ಒಂದು ಉತ್ತಮ ಕಮ್ಬ್ಯಾಕನ್ನು ಮಾಡಿದ್ದಾರೆ. ಕಡಿಮೆ ಎಕಾನಮಿಯಲ್ಲಿ ಒಂದು 2 ವಿಕೆಟ್ನ ಕಬಳಿಸಿದರು ಮತ್ತು ಒಂದು ಯಶ್ ದಯಾಲ್ ಅವರು 2 ವಿಕೆಟ್ನ ಕಬಳಿಸಿದರು ಮತ್ತು ಅವ್ರದ್ದು ಒಂದು ಎಕಾನಮಿ ರನ್ ರೇಟ್ ಕೊಟ್ಟಂಥ ರನ್ಸ್ಗಳು ಕಡಿಮೆನೇ ಇದ್ದಾವೆ. ಮತ್ತು ಗ್ರೀನ್ ಅವರು ಒಂದು ವಿಕೆಟ್ನ ಪಡೆದರು. ಮತ್ತು ಬೆಂಗಳೂರಿನ ಹುಡುಗ ಆದಂಥ ವಿಜಯಕುಮಾರ್ ವೈಶಾಖ್ ಅವರು ಒಂದು 2 ವಿಕೆಟ್ನ ಪಡೆದುಕೊಂಡರು. ಅವರು ಕೂಡ ಒಂದು ಅದ್ಭುತ ಫೀಲ್ಡಿಂಗ್ ಮತ್ತು ಅದ್ಭುತವಾದಂಥ ಬೌಲಿಂಗ್ನ ಪ್ರದರ್ಶನ ನೀಡಿದರು. ಮತ್ತು ಕರಣ್ ಶರ್ಮಾ ಅವರು ಒಂದು ವಿಕೆಟ್, ಬಿಗ್ ವಿಕೆಟ್ ಅಂದರೆ ಬಿಗ್ ಫಿಶ್ ಡೇವಿಡ್ ಮಿಲ್ಲರ್ ಅವರ ವಿಕೆಟ್ ಪಡೆದ ಒಂದು ಪ್ರಮುಖವಾದಂಥ ತಿರುವನ್ನು ನೀಡಿದರು. ನಂತರ RCB batting ಆಡಿದಂಥ RCB ತಂಡವು ವಿರಾಟ್ ಮತ್ತು ಫಾಫ್ ಡುಪ್ಲೆಸಿಸ್ ಅವರ ಒಂದು ಭರ್ಜರಿ ಆದಂಥ ಓಪನಿಂಗ್ ಪಾರ್ಟ್ನರ್ಶಿಪ್ಪಲ್ಲಿ ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ತಂಡ ಅಂತ ಅನಿಸಿಕೊಂಡಿತ್ತು. ಪವರ್ ಪ್ಲೇನಲ್ಲಿ ಒಂದು 89 ರನ್ ಗಳಿಸಿತು. ವಿರಾಟ್ ಕೊಹ್ಲಿ ಅವರು 42 ರನ್ ಗಳಿಸಿ ಔಟ್ ಆದರೆ, ಫಾಫ್ ಡುಪ್ಲೆಸಿಸ್ ಅವರು ಒಂದು 64 ರನ್ ಗಳಿಸಿ ಒಂದು ಹಾಫ್ ಸೆಂಚುರಿ ಕೂಡ ಸಹಿತ ಒಂದು ಬಹುಬೇಗನ ಆಟವನ್ನು ಮುಗಿಸಿ ಉತ್ತಮವಾದ ರನ್ ರೇಟ್ನ ಪಡೆಯೋದಕ್ಕೆ ಕಾತುರರಾಗಿದ್ದರು. ನಂತರ ಫಾಫ್ ಡುಪ್ಲೆಸಿಸ್ ಔಟ್ ಆದ ನಂತರ ಬಂದಂಥ ನಾಲ್ಕು ಬ್ಯಾಟ್ಸ್ಮನ್ಗಳು ಹಾಗೆ ತಲೆ ಬ್ಯಾಟ್ಸ್ಮನ್ಗಳು ಹಾಗೆ ಔಟ್ ಆಗ್ತಾ ಹೋದರು ನಾಲ್ಕು ಜನ. Will Jacks ಮತ್ತು ರಜತ್ ಪಾಟೀದಾರ್, ಗ್ಲೆನ್ ಮ್ಯಾಕ್ಸ್ವೆಲ್, ಕ್ಯಾಮರಾನ್ ಗ್ರೀನ್ ಇವರು ಆಟ ಆಡಲೇ ಇಲ್ಲ ಕರೆಕ್ಟಾಗಿ. ಏನೋ ಮ್ಯಾಚು ಬಾಯಿಗೆ ಬರ್ಸಿ ಗೆಲ್ತಾರಂತ ಅಂತಾರಲ್ಲ RCB ಅಂತ, ಆ ಥರ ಆಯಿತು ನಿನ್ನೆ ಮ್ಯಾಚ್. ಮತ್ತೆ ನಂತರದಲ್ಲಿ ಕೊಹ್ಲಿ ಅವರು 42 ರನ್ಗಳಿಗೆ ಔಟ್ ಆಯಿತು. ಆವಾಗ ಒಂದು ಕಂಡೀಷನ್ ಸಿಚುವೇಶನ್ 117 ರನ್ಗಳಿಗೆ 6 ವಿಕೆಟನ್ನು ಕಳೆದುಕೊಂಡಿತ್ತು. ಒಂಥರ ಮ್ಯಾಚ್ ಆ ಕಡೆ ಈ ಕಡೆ ಆಗ್ತಾ ಇತ್ತು. ಅಲ್ಲಿ ಬಂದಂಥ DK ಅವರು ಫಿನಿಷರ್, DK finisher ರೋಲ್ನ ನಿಭಾಯಿಸಿದರು, ಚೆನ್ನಾಗಿ ನಿಭಾಯಿಸಿದರು. DK ಅವರು ಒಂದು 21 ರನ್ ಗಳಿಸಿ RCB ತಂಡಕ್ಕೆ ಒಂದು ಬೃಹತ್ತಾದಂಥ ಜಯದಲ್ಲಿ ತಮ್ಮ ಪ್ರಮುಖ ಪಾತ್ರದ ಕ್ಯಾಮಿಯೋ ಇನ್ನಿಂಗ್ಸನ್ನು ಆಡಿದರು. ಅಲ್ಲಿ ಅವ್ರ ಜೊತೆ ಆದಂಥ ಒಂದು ಸ್ವಪ್ನಿಲ್ ಸಿಂಗ್ ಅವರು ಒಂದು ಉತ್ತಮವಾದ ಬ್ಯಾಟಿಂಗ್ ಆಡಬಲ್ಲೆ ಎಂದು ತೋರಿಸಿಕೊಟ್ಟರು. ಅವರು ಕೂಡ ಒಂದು 15 ರನ್ ಗಳಿಸಿ ಲಾಸ್ಟ್ ಕೊನೆಯಲ್ಲಿ ಮ್ಯಾಚ್ ಫಿನಿಶ್ ಮಾಡೋದು ಸ್ವಪ್ನಿಲ್ ಸಿಂಗ್ ಅವರ ಒಂದು ಸಿಕ್ಸರ್ ಮೂಲಕ. ಈ ನಲ್ಲಿ RCB ತಂಡವು 13.4 ಓವರ್ಗಳಲ್ಲಿ ಈ ಟಾರ್ಗೆಟನ್ನು ರೀಚ್ ಮಾಡಿ ಒಂದು ವಿಜಯ ಪತಾಕೆಯನ್ನು ಹಾರಿಸಿತು. 152 ರನ್ ಗಳಿಸಿ 6 ವಿಕೆಟನ್ನು ಕಳೆದುಕೊಂಡು 4 ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಗಳಿಸಿದರು. GT ತಂಡದ ಬೌಲಿಂಗ್ನಲ್ಲಿ ಯಾರಪ್ಪ ನಮಗೆ RCB ತಂಡಕ್ಕೆ ಒಂದಿಷ್ಟು ಕೊಂಚ ನಡುಕ ಹುಟ್ಟಿಸಿದಪ್ಪ ಅಂದರೆ ಜೊಯ್ಸಾ ಲಿಟಲ್ ಅವರು 4 ವಿಕೆಟ್ನ ಪಡೆದರೆ, ನೂರ್ ಅಹಮದ್ ಅವರು 2 ವಿಕೆಟ್ನ ಪಡೆದರು. ಈ ಇಬ್ಬರು ಬೌಲರ್ಗಳು ಒಂದು ಅದ್ಭುತವಾದಂಥ ಬೌಲಿಂಗನ್ನು ಹಾಕಿ RCB ಒಂದಿಷ್ಟು ನಡುಕನ್ನು ಹುಟ್ಟಿಸಿತ್ತು ಅಂತಲೇ ಹೇಳಬೇಕು. ನಂತರ RCB ಒಂದು ಭರ್ಜರಿ ಅಂತ 4 ವಿಕೆಟ್ಗಳನ್ನ ಜಯವನ್ನು ಕಂಡಿತ್ತು. ನಂತರ ಈ ಮ್ಯಾಚ್ನಲ್ಲಿ ಮ್ಯಾನ್ ಆಫ್ the match ಯಾರಪ್ಪ ಅಂದರೆ ಮೊಹಮ್ಮದ್ ಸಿರಾಜ್ ಅವರಿಗೆ ಕೊಡಲಾಯಿತು. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ನೇಮ್ Mahesh Cric Info ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ತರಹದ RCB fans ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಹೆಚ್ಚಿನ RCB ಫ್ಯಾನ್ಸನ್ನು ಶೇರ್ ಮಾಡಿ ಫ್ಯಾನ್ಸ್ಗಳಿಗೆ. ನನ್ನ channel name Mahesh Cric Info channel. ನನಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಬೆಳೆಸಿ, ಹರಸಿ. Thank you, bye.